ನನ್ನ ಮಗಳು ದೊಡ್ಡದಾಗಿ ಸೈಕಲ್ ಹೊಡಿತೀನಿ, ಸೈಡ್ ಸೈಡ್ ವೀಲ್ ತೆಗೀರಿ ಅಂತ ಹೇಳ್ತಿದ್ದಾಳೆ, ಹಾಗಾಗಿ ತೆಗಿತಾ ಉಂಟು.
ತುಳೀರಿ ಈಗ.
ಇದನ್ನ ಬೈಸ್ಕೊತಾರೆ ನಮ್ಮ ಮನೆಯವರು. ಇಟ್ಕೊಳ್ರಿ, ಆ ಕಡೆ ಬಿದ್ದಾಳು. ಹಾಗೆ ಚಿನ್ನದ ಸರದ್ದು ಸ್ವಲ್ಪ ಶೂಟಿಂಗ್ ಇತ್ತು.
ಈ ಮಕ್ಕಳನ್ನೇ ಅಸಿಸ್ಟೆಂಟ್ ಡೈರೆಕ್ಟರ್ ಮಾಡ್ಕೊಂಡು ನಾನೇ ಡೈರೆಕ್ಟ್ರು. ಇವ್ರ ಜೊತೆ ಬಿಗ್ಗೆಸ್ಟ್ ಈ ಪ್ರಾಬ್ಲಮ್ ಏನು ಗೊತ್ತಾ, ಹೆಂಡ್ತಿನ ಹಾಕೊಂಡು ಆ್ಯಕ್ಟಿಂಗ್ ಮಾಡಿಸ್ತಾ ಇರೋದು, ಅದು ಇನ್ನೂ ಕಷ್ಟ.
ಹಾಂ ಹ್ಞೂ ಏನಿಲ್ಲ ಅಲ್ಲ, ಹುಡುಕ್ಬೇಕು ಅಂದ್ರೆ ಈಗ ಬೇರೆಯವ್ರ ಕಷ್ಟ ಆಗೋದು, ಅವ್ರಿಗೆ ಕಾಯ್ಬೇಕಾಗಿತ್ತು, ದಿನಗಳು ಹಂಗಾಗೋದು. ನಾವಾದ್ರೆ ಈಸಿಯಾಗಿ ಸಿಕ್ಬಿಡ್ತೀವಲ್ಲ.
ಬೇರೆಯವರು ಹಿಂಗೆ ಮಾಡಿ ಅಂದ್ರೆ ಮಾಡ್ಬಿಡ್ತಾರೆ, ಹೆಂಡ್ತಿರ್ನ ಇಟ್ಕೊಂಡು ಮಾಡ್ಸೋಕ್ಕಾಗಲ್ಲ.
ಹ್ಞೂ ಹ್ಞೂ ನನ್ನ ಮಗಳು ದೊಡ್ಡದಾಗಿ ಸೈಕಲ್ ಹೊಡಿತೀನಿ, ಸೈಡ್ ಸೈಡ್ ವೀಲ್ ತೆಗೀರಿ ಅಂತ ಹೇಳ್ತಿದ್ದಾಳೆ, ಹಾಗಾಗಿ ತೆಗಿತಾ ಉಂಟು.
ಹೆಂಡ್ತಿನ ಇಟ್ಕೊಂಡು
ಒಂದು ವೇಳೆ ಹೊಡಿಲಿಲ್ಲ ಅಂದರೆ ಬೇಡ ಅಂತಿದ್ದೀವಿ, ಹೊಡಿಲಿಲ್ಲ ಅಂದರೆ ಡ್ಯಾಡಿ ಇವತ್ತು ಬಾರ್ಸ್ ಕೆಡಕ್ತಾರೆ.
ಮತ್ತು
ಒಂದು ಐದು ನಿಮಿಷ ಹೇಳ್ಕೊಡ್ರಿ ಅವಳಿಗೆ, ಅದು ತೆಗೆದ್ಮೇಲೆ ಇಟ್ಕೊಳ್ಳೋದ.
ನೋಡಿ, ಇವೆಲ್ಲ ಕ್ಲೀನ್ ಮಾಡ್ಕೋಬೇಕು, ರಸ್ಟ್ ಬರುತ್ತೆ ಅನ್ನೋದು ಗೊತ್ತಿಲ್ವಾ?
ಇವನು ಕಲಿತೆ ಆಯ್ತು ನೋಡಿ. ಆ ಇವನೆಲ್ಲ ಸೈಕಲ್ಗೂ ಪಂಪ್ ಹೊಡಿಯೋಕೆ ಅಂತ ನಿಂತ್ಕೊಂಡಿದ್ದಾನೆ.
ನಿಮ್ಮ ನಿಮ್ಮ ವಸ್ತುಗಳು ತಕ್ಕೊಟ್ಟ ಮೇಲೆ ಅದನ್ನು ಹೆಂಗೆ ನೋಡ್ಕೋಬೇಕು ಗೊತ್ತಾ?
ಹ್ಞೂ ಗೆದ್ಲು ಹಿಡಿದಿದ್ಯಾ
ನಾನು ಅದು ಅವತ್ತೇ ಕ್ಲೀನ್ ಮಾಡಿದ್ದೆ.
ನನಗೆ
ನೋಡು, ಅವೆಲ್ಲ ಕ್ಲೀನ್ ಮಾಡ್ಬೇಕು ಮಗ್ಳಂಗೆ.
ನಾನು ಅದು ಅವತ್ತೇ ಕ್ಲೀನ್ ಮಾಡಿದ್ದೆ.
ನೀರು ತಗೊಂಡು ಹಾಕಿಲ್ಲ ಒಂಚೂರು.
ಹ್ಞೂ ನೋಡಿ, ಪಾಪ ಅಂತ ಕೊಟ್ಟರೆ ಅದೊಂದು ಭಾಗ ಇದೊಂದು ಭಾಗ ಮಾಡ್ಕೊ ನಿಂತಿದ್ದಾನೆ ಇವನು. ಕಷ್ಟದಲ್ಲಿ ಹೊಡಿತಾ ಇದ್ಲ. ಈ ವೀಲ್ ಸಮೇತ ಹೊಡಿ ಅಂದರೆ ಬಿಚ್ಚಿತ್ತು ಕೊಡ್ತೀವಿ ಹೊಡಿ ಅಂತ ಹೇಳಿದ್ದು, ಬೇಡ ಅಂತ ಹೇಳಿದ್ಲ. ಇವತ್ತು ನೋಡಿ ಭುವನ್ ಕಲ್ತೆ ಬಟ್ಟೆ ಹೆಂಗೆ ಹೊಡಿತಾ ಇದ್ದಾನೆ ಅನ್ನೋದಕ್ಕೆ ಅವಳಿಗೆ ಸಿಟ್ಟು ಬಂತು. ಅವನ್ನ ಹೊಗಳುತ್ತೀರ ನೀವು, ನಾನು ನೀವು ತೆಕ್ಕೊಟ್ರೆ ನಾನು ಹೊಡಿತೀನಿ ಅಂತ ಇನ್ನು ಹೇಳ್ತಿದ್ದೆ ನನ್ನ ಮಗಳು.
ಏನಿಲ್ಲ, ನಾನು ನಿನ್ನೆನೇ ಹೇಳಿದ್ದೆ, ನಿನ್ನೆನೇ ಹೇಳಿದ್ದೆ, ನೀ ಮಾಡಲಿಲ್ಲ ಅಷ್ಟೇ.
ಅದೇ ಎರಡು ದಿನ ಮುಂಚೆ ಹೇಳಿದ್ಲು, ಬಟ್ ಗೊತ್ತು ನನ್ನ ಮಗಳು ತೆಗೆದ್ರೆ ಹೊಡಿಯಲ್ಲ, ಹಂಗೆ ಹಿಡ್ಕೊಂಡು ನಿಂತ್ಕೊಳ್ತಾಳೆ ಅಂತ. ಅಟ್ಲೀಸ್ಟ್ ಈಗ ನಾಲ್ಕು ರೌಂಡ್ ಆದರೂ ಹೊಡಿತಿದ್ದಾಳೆ. ಈಗ ಅದು ಇಲ್ಲ, ಬೇಡ ಬೇಡ ಅಂದ್ರೆ ಇವತ್ತು ಅವ್ರ ಅಜ್ಜನ ಕೈಲಿ ಅವ್ರ ಅಪ್ಪನ ಕೈಲಿ ಬಿಚ್ಚಿಸ್ಕೊಂತಿದ್ದಾಳೆ. ಜಗಳ ಆದರೂ ಆಗ್ಬೋದು, ಒದೆ ಬಿದ್ದರೂ ಬೀಳ್ಬೋದು, ನನ್ನ ಮಗಳಿಗೆ ಗೊತ್ತಿಲ್ಲ, ಏನಾದರೂ ಮಾಡ್ಕೊಳ್ಳಿ. ನಮ್ಮ ಪುಟಾಣಿನ ನಾನು ಅಪರೂಪದಂಗಲ್ವ ಮಾತಾಡ್ಸೋದು. ಮೊನ್ನೆ ಅದಕ್ಕೆ ಏನೋ ಎತ್ಕೊಂಡ್ಬಿಟ್ಟೆ ಮುದ್ದಾಡ್ದೆ, ಅದಕ್ಕೆ ಏನು ಖುಷಿ ಅಂತ ಕೆಳಗಡೆ ಇಳಿಸಿದ ತಕ್ಷಣ ರೊಯ್ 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 ಅಂತ ಒಂದು ಮೂರು ರೌಂಡ್ ಸುತ್ತದು ಕಾಂಪೌಂಡ. ಪುಟಾಣಿ ಎಲ್ಲಿ ಪುಟಾಣಿ, ಒಂದೊಂದರೆ ಚಂದ್ರ ಬೇಳೆ ಅಶ್ವಿನಿ ಗಗದಾರಿ ಯಾರಿಲ್ಲ. ಮಲ್ಕೊಳ್ಳಿ ಮಲ್ಕೊಳ್ಳಿ ಮಾಡ್ತೀನಿ, ಮರ್ತೈತೆ ನೋಡಿ, ಮಲ್ಕೊಳ್ಳಿ. ಒಂದೊಂದರೆ ಚಂದ್ರ ಬೇಳೆ ಮಾಡ್ತೀನಿ, ಮಲ್ಕೋ. ಒಂದೊಂದರೆ ಚಂದ್ರ ಬೇಳೆ ಆಶಿನಿ ಗಗದಾರಿ ಯಾರಿಲ್ಲ, ಶಿಲ್ಲ ಶಿಲ್ಲ. ಒಂದೊಂದರೆ ಚಂದ್ರ ಬೇಳೆ ಆಶಿನಿ ಗಗದಾರಿ ಯಾರಿಲ್ಲ ಶಿಲ್ಲ.
ಅಯ್ಯೋ ಪಾಪ
ಖುಷಿ ಖುಷಿ ಅದಕ್ಕೆ. ಪಾಪ ಮುಂಚೆ ಎಲ್ಲ ಎತ್ಕೊಂಡು ಮುದ್ದಾಡಿ ಈಗ ಒಂದೇ ಸರಿ ಬಿಟ್ಟುಂಟಲ್ಲ.
ಅಯ್ಯೋ. ಹ್ಞೂ
ಅದಕ್ಕೆ ಹೇಳೋದು, ಪ್ರೀತಿ ಕೊಟ್ಟರೆ ಪ್ರೀತಿ ಸಿಗುತ್ತೆ ಅಂತ. ಅದು ಮನುಷ್ಯ ಆಗಲಿ ಅಥವಾ ಪ್ರಾಣಿ ಆಗಲಿ, ಪ್ರೀತಿ ಕೊಡೋದ್ರಿಂದ ಸಂಬಂಧ ಬೆಳೆಯುತ್ತೆ ಮತ್ತೆ ಉಳಿಯುತ್ತೆ. ನನಗನ್ಸುತ್ತೆ ಮನುಷ್ಯರಿಗಿಂತ ಪ್ರಾಣಿಗಳಲ್ಲೇ ಪ್ರೀತಿ ಉಳಿದಿರೋದು ಅಂತ. ನನ್ನ ಮಗ ಬೆಂಗಳೂರಲ್ಲಿದ್ದಾಗ ನನ್ನ ಅಂಟಾಕೊಂಡಿರ್ತಾನೆ, ಊರಿಗೆ ಬಂದರೆ ಪಪ್ಪ ಇಲ್ಲ ಅಂದರೆ ಅಮ್ಮನ ಅಂಟಾಕೊಂತಾನೆ. ನಮ್ಮಮ್ಮ ಮೊದಲೆಲ್ಲ ಮಂಡಿ ನೋವು, ಜಾಯಿಂಟ್ ಪೇನ್ ಅಂತ ಹೇಳ್ತಾಯಿದ್ರು. ಅವ್ರಿಗೆ ವಾಕ್ ಮಾಡೋಕ್ಕೂ ಸ್ವಲ್ಪ ಕಷ್ಟ ಇತ್ತು. ಈಗ ನನ್ನ ಮಗನ ಎತ್ಕೊಂಡು ವಾಕ್ ಮಾಡ್ತಾರೆ. ಈಗ ಎಂಟು ತಿಂಗಳಿಂದ ಅಮ್ಮ ಅಮೃತ್ ನೋನಿ ಆರ್ಥೋಪ್ಲಸ್ನ ತಗೊಳ್ತಾ ಇದ್ರು. ಅದನ್ನು ಬಿಸಿನೀರಿಗೆ ಹತ್ತು ಎಮ್ ಎಲ್ನ ಹಾಕೊಂಡು ತಿಂಡಿಗೂ ಮುಂಚೆ ಕುಡಿತಾರೆ.
ಮೊದಲು ಅಮ್ಮ ಬಿದ್ದು ಸ್ವಲ್ಪ ಕಾಲಿಗೆ ಏಟ್ ಮಾಡ್ಕೊಂಡಿದ್ರು. ನಾವು ಡಾಕ್ಟರ್ನ ಕನ್ಸಲ್ಟ್ ಮಾಡಿದಾಗ ಡಾಕ್ಟರ್ ಅಮ್ಮಂಗೆ ಆರ್ಥೋಪ್ಲಸ್ ಸಜೆಸ್ಟ್ ಮಾಡಿದ್ರು. ಜೊತೆಗೆ ಸ್ವಲ್ಪ ವಾಕ್, ಎಕ್ಸಸೈಸ್ ಎಲ್ಲನೂ ಮಾಡಕ್ಕೆ ಹೇಳಿದ್ದಾರೆ. ಇದನ್ನ ಅಮ್ಮ ಎಂಟು ತಿಂಗಳಿಂದ ಕಂಟಿನ್ಯೂಸ್ ಆಗಿ ತಗೊಂಡಿದ್ರಿಂದ ಒಳ್ಳೆ ಸುಧಾರಣೆ ಕಾಣ್ತಿದ್ದಾರೆ. ಈಗ ಅಮ್ಮ ಒಬ್ಬರೇನೆ ಮನೆ ಕೆಲಸನ ಈಸಿಯಾಗಿ ಮಾಡ್ಕೊಂತಾರೆ. ಇದರಲ್ಲಿ ಎಂಬತ್ತು ಪರ್ಸೆಂಟ್ ನೋನಿ ಹಣ್ಣಿನ ರಸ ಹಾಗೆ ಎರಂಡ ಮೂಲ ರಾಸನ ಇರೋದ್ರಿಂದ ಮಂಡಿ ನೋವು, ಜಾಯಿಂಟ್ ಪೇನ್, ಸುಸ್ತು, ಮಸಲ್ ಪೇನ್ ಏನೇ ಇದ್ರೂ ಕೂಡ ಎರಡು ಮೂರು ತಿಂಗಳಲ್ಲಿ ಸುಧಾರಣೆ ಕಾಣ್ಬೋದು. Amrit Noni Arthoplus hundred percent safe ಇರುತ್ತೆ. ಹಾಗೆ ಹ್ಯೂಮನ್ ಟ್ರಯಲ್ ಕೂಡ ಆಗಿದೆ ಮತ್ತೆ ಆಯುಷ್ ಸರ್ಟಿಫಿಕೇಟ್ ಕೂಡ ಪಡೆದಿದೆ. ನಿಮಗೆ ಯಾರಿಗಾದ್ರೂ ಮಂಡಿ ನೋವು, ಜಾಯಿಂಟ್ ಪೇನ್, ಸುಸ್ತು, ಮಸಲ್ ಪೇನ್ ಏನೇ ಸಮಸ್ಯೆ ಇದ್ರೂ ನಾನು ನಿಮಗೆ ಈ ಅಮೃತ್ ನೋನಿ ಆರ್ಥೋಪ್ಲಸ್ನ ಸಜೆಸ್ಟ್ ಮಾಡ್ತೀನಿ. ಸ್ಕ್ರೀನ್ ಮೇಲೆ ಡಾಕ್ಟರ್ ನಂಬರ್ ಕೊಟ್ಟಿರ್ತೀನಿ, ಫ್ರೀ ಕನ್ಸಲ್ಟೇಷನ್ ಇರುತ್ತೆ. ಹಾಗೆ ಕಾಲ್ ಮಾಡಿ ಡಾಕ್ಟರ್ ಸಜೆಷನ್ ತಗೊಂಡು ಆರ್ಡರ್ ಮಾಡ್ಕೊಳ್ಳಿ. ನಮ್ಮನೆ ದಾಸವಾಳ ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ ಕಲರ್. ಅಮ್ಮ ಇವಾಗ ಪೂಜೆ ಕುಯ್ತಾ ಇದ್ರು. ಅಮ್ಮ ಈಗ ನೀವು ಇಟ್ಕೊಂಡಿರೋದು ಅದು ಒಂದೇನಾ?
ಇಲ್ಲ, ಇದೆ ಬೇರೆ, ಇದೆ ಬೇರೆ,
ಅಲ್ಲ, ಇದು ಸಖತ್ತಾಗಿದೆ. ಅದೇ ಬೇರೆ, ಅದೇ ಬೇರೆ.
ಇದೆ.
ಇನ್ನೊಂದು ಇದೆಲ್ಲ ಇತ್ತು ಸರ್, ಪಿಂಕ್.
ಇನ್ನು ತುಂಬ ಕಲರ್ ಬೇರೆ ಐತೆ.
ಹ್ಞೂ ನಂಗೆ ಈ ದಾಸವಾಳಕ್ಕಿಂತ ಅಲ್ಲಿದೆ ನೋಡಿ ಪುಟ್ಟ ದಾಸವಾಳ, ಅವಿಷ್ಟ ಕೆಂಪಗೆ ಒಂಥರ ಚಂದ. ಇವು ನೋಡಿ, ಇದು ಮಡ್ಸೋಕ್ಕಾಗಲ್ಲ, ಇವು ಸುಮ್ಮನೆ ಹೂವು ಇದು. ಹೂವಿನ ಮಧ್ಯೆ ಈ ಥರ ಇರ್ಬೇಕಂತ. ಇದು ಮಾ ಇಂಥವಿದ್ರೆ ಮಾತ್ರ ದೇ ಕುಸುಮನ ದೇವ್ರಿಗೆ ಮಡ್ಸೋಕೆ ಒಳ್ಳೇದಂತ.
ಕುಸುಮ. ಹ್ಞೂ.
ಅದ್ರೊಳಗೆ ನೋಡಿ ಏನೂ ಇಲ್ಲ, ಹಾಗಾಗಿ ಅದು ದೇವ್ರಿಗೆ ಮಡ್ಸೋಕ್ಕಾಗಲ್ಲ. ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ, ತಗೊಂಡು ಚುಚ್ತಾ ಇರ್ಬೇಕೇನೋ ಒಟ್ಟಿನಲ್ಲಿ. ಚುಚ್ಕೊಂಡು ತಿಳ್ಕೊಂಡು ಎತ್ತಿಡ ಕೊಡು ಕೊಟ್ಬಿಟ್ಟನಾ? ಹ್ಞೂ ಮಗಳ ಪೀಸ್ ಪೀಸ್. ಈಗ ನೆಕ್ಸ್ಟ್ ನೀನು ಪೀಸ್ ಪೀಸ್ ಹೊಡಿಲಿಲ್ಲ ಅಂದರೆ,
ಅದೇನು ಇಡ್ತಾನೆ ಅಪ್ಲೆ.
ನಾನು ಹೊಡಿತೀನಿ.
ಹಾಂ, ಇದು ಹಾಕ್ಬೇಕು, ಕ್ಲಿಪ್ ಹಾಕ್ಬೇಕಾ?
ಇಲ್ಲಾಂದ್ರೆ ಅಜ್ಜ ಹೊಡಿತಾರಷ್ಟೇ.
ಇದೇನು ಬೇಡ.
ಆದರೆ ಅಜ್ ಆದರೆ ಅಜ್ಜ ಸೈಕಲ್ ಹೊಡಿಯಲ್ಲ. ನೋಡಿ ಪಂಪ್ನ ನನ್ನ ಮಗ ಎರಡು ಪೀಸ್ ಮಾಡಿಬಿಟ್ಟು ಅವ್ರ ಅಜ್ಜನ ಕೈಗೆ ಕೊಟ್ಬಿಟ್ಟು ಹೊರಟವನು. ಅದಕ್ಕೂ ಅವನಿಗೂ ಸಂಬಂಧನೇ ಇಲ್ಲ ಅನ್ನಾಗೆ. ಇದು ನನ್ನ ಸೈಕಲ್ ಹೆಂಗೆ ಅಂದರೆ ಹೊಡಿಯೋ ಟೈಮಲ್ಲಿ ಮಾತ್ರ ಗಾಳಿ ಹುಡ್ಕೋಬೇಕು, ಮತ್ತು ನಿಲ್ಸಿದ ತಕ್ಷಣ ಬ್ಲೋ ಹೋಗುತ್ತೆ. ಈಗ ಹೋಗ್ತದೆ, ಇನ್ನೊಂದು ಹತ್ತು ರೌಂಡ್ ಹೊಡೆದ ಅನ್ಸುತ್ತೆ. ಏ ಏ ಪುಟ್ಟನ ಕುಡಿಲೆ, ಅದು ಕೊಡು ಬರೋ ಅಜ್ಜ. ಇತ್ತಗೋ ಇತ್ತಗೋ ಇತ್ತಗೋ, ಇದು ಕೊಡು ಇದು ಕೊಡು ಇದು ಕೊಡು. ಹಾ ಆಹಾ ಹಾಂ.
ಇನ್ನೇನು ಮಾಡ್ತಾ ಇದ್ದೀನಿ?
ಅವನು ಕೊಟ್ಟಲ್ಲಿ ನಿಮ್ಗಿಂತ ಅವನ ಕೆಲಸ ಸೀರಿಯಸ್, ನಿಮ್ದೆಲ್ಲ ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ ಅವನು. ಮಗನೇ ಬಿದ್ರೆ ಅದು ಕಣ್ಣಿಗೆ ಹೊಟ್ಟೆಗೆ ಚುಚ್ಚುತ್ತೆ ರಾಜ್ಕುಮಾರ ಕೊಡಿ, ಮೂಗಿಗೆ ಬೋಯಿಗೆಲ್ಲರೂ ಓದೋದು ಕೊಡ. ಹಂಗಲ್ಲ ಕಣವ, ಈಗ ಮೊದ್ಲು ಇಟ್ಕೊಂಡು ಹತ್ತಿದ್ದಲ್ಲ ಹಂಗಲ್ಲ, ಈಗ ಓದ್ತಾ ಓದ್ತಾ ಹತ್ಬೇಕು.
ಇಲ್ಲ ಇಲ್ಲ, ಅಲ್ಲ, ಮುಂದ್ಕೋಗು ಮುಂದ್ಕೋಗು ಮುಂದ್ಕೋಗತ್ತು.
ಭುವನ್ ಜೋಪನಲ್ಲಿ ದಿಢೀರಂತ ಹೊರಟ್ಬಿಟ್ಟಿಯ. ಈಗ ನೀವು ಹೊಡಿಬೋದು ರೀ, ಹೊಡೀರಿ ಒಂದ್ ರೌಂಡ. ಬಿಡು ಮಗಳು, ಈ ಕಡೆ ಬರುವ.
ಟೈಟ್ ಆಗಿದೆ ಬೆಂಡು.
ಆ
ಈಗ ಈಗ ನಂಗೆ ಓಡ್ಸಕ್ಕೆ
ಆ ಇವನಿಗೆ ಓಡ್ಸಕ್ಕೆ ಈಸಿ ಅಂತೆ.
ನಂಗೆ ಕೊಡೋದೇ ಇಲ್ಲ.
ನಮ್ಮ ಭುವನ್ ಎರಡು ಸರಿ ಬೀಳ್ಸಿದಾನೆ, ಇನ್ನೊಂದ್ ಸರಿ ಎಷ್ಟು ಸರಿ ಅಲ್ಲ, ಎರಡ ಒಂದ್ ಸರಿನಾ?
ಓಡ್ಸಕ್ಕೆ ಎರಡ್ ಸರಿ ಬೀಳ್ಸ್ಬಿಟ್ಟೆ, ಅದು ಲೂಸ್ ಆಗಿತ್ತು ಅವಾಗ ಎರಡು.
ಹಾ, ಈಗ ಮುಟ್ಟಿದ್ರೆ ಕೈ ಕಾಲು ಎರಡನ್ನೂ ಮುರಿದು ಹಾಕ್ತೀನಿ ನಮ್ಮ ಭುವನ್ದು.
ಫಸ್ಟ್ ಅದು ಅದನ್ನ ಪುಷ್ ಮಾಡಿ ತುಳಿಬೇಕು ಅದನ್ನ ಜೋರಾಗಿ, ಅವು ಮುಂದಕ್ಕೆ ಹೋಗುತ್ತೆ.
ಫಸ್ಟ್ ಹಂಗೆ ಅಷ್ಟಿರ್ಬೇಕು.
ಹಾಂ ಹಾಂ ದೂಕಿ, ಹಾಂ ತುಳೀರಿ ಈಗ.
ಕೊಂಡಿರಿ ನನಗೆ.
ಇದನ್ನ ಇಟ್ಕೊ.
ಮತ್ತೆ ಗೊತ್ತು ಅಂದ್ರಲ್ಲ, ಅದಕ್ಕೆ ಬಿಟ್ಟೆ ನಾನು. ಚೆನ್ನಾಗಿ ಓಡಿಸಿದ್ದು ನಾನು ನೋಡಿದ್ದೀನಿ.
ನೀವು ಜೊತೆಲಿರಿ, ಬೈಸ್ಕೊತಾರೆ ನಮ್ಮ ಮನೆಯವರು.
ಜೋರ ತುಳೀರಿ, ಜೋರ ತುಳೀರಿ, ದುಡ್ಡು ಸಿಗುತ್ತೆ. ತುಳೀರಿ ತುಳೀರಿ
ಜೀಪ್ ಹತ್ರ ಹೋಗ್ಬೇಡ, ಇಟ್ಕೊಳ್ರಿ, ಆ ಕಡೆ ಬಿದ್ದಾಳು.
ತುಳೀರಿ ತುಳೀರಿ, ಬಿಡಬೇಡಿ, ಬಿಟ್ ಹಿಡ್ಕೊಳ್ಳಿ, ಬಿದ್ರೆ ಏನಾಗಲ್ಲ, ಬಿದ್ರೆ ಕಲಿಯೋದು,
ಅಲ್ಲ, ಬಿದ್ರೆ ಕಲಿಯೋದು ರೀ, ನಿಮಗೂ ಒಂದ್ ನ್ಯಾಕ್ ಇರ್ಬೇಕು. ಅವಳು ಬಿದ್ ನೀವು ಅವಳು ಹಿಂದೆ ಇರ್ಬೇಕು,
ಇಲ್ಲಾಂದ್ರೆ ಬಿದ್ದೋಗ್ತೀರಾ. ಕಲ್ತಿರ್ಲಿಲ್ಲ ಹೊಡಿಯೋದ.
ಗೊತ್ತೇ ಇಲ್ಲ ಅದಕ್ಕೆ.
ನಿಮ್ಮ ಅಪ್ಪ ಹಿಡ್ಕೊಂಡೆ ಇಲ್ಲ
ಏ ಸುಮ್ನಿರು, ಏ ಹೆಂಗ್ ಹೊಡಿತದ,
ನಿಮ್ಮ ಅಪ್ಪ ಹಿಡ್ಕೊಂಡೆ ಇಲ್ಲ ಕ್ರಾಸ್ ಬರ್ಬೇಕಾರೆ.
ಹೆಂಗ್ ಬೇಕು ಹಂಗಂಗೆ ಮಗಳು. ಗಟ್ಟಿ ಇಟ್ಕೊಳ್ಳುವ, ಬೀಳಿಸ್ಬೇಡ ನೀನೇ, ದಬ ದಬ ಅಂತ ಹೋಗ್ಬೇಡ, ನಿಧಾನ ಹೋಗು, ನಿಧಾನ.
ನಾನು ಏನು ಮಾಡ್ತಾ ಇಲ್ಲ, ನೀವೇ ಮಾಡಿಸ್ತೆ. ನಾನು ಏನು ಮಾಡ್
ಏ ಡ್ಯಾಡಿ ಅಲ್ಲೇ ಪಕ್ಕದಲ್ಲಿಲ್ವಾ?
ಇಲ್ಲ ಇಲ್ವಾ ಮಗಳೇ,
ಮೆಲ್ಲ ತಿರುಗಿಸಿ, ಈಗ ಹೊಡಿಬಾರ್ದು ಈ ಪೆಟ್ರೋಲ್. ಹ್ಮ್
ಬ್ರೇಕ್ ಹಿಡ್ದು ನಿಲ್ಸಿ ಮಗಳೇ.
ಹಾ, ಸೈಕಲ್ ಸ್ಟ್ಯಾಂಡ್ ಹಾಕ್ಬಿಟ್ಟು ಹೋಗು, ನೀರು ಕುಡ್ಕೊಬಿಟ್ ಬಾ. ಇವನು ಇದು ಬಿದ್ದು ಒದ್ದಾಡ್ತಾವ್ ಇಲ್ಲಿ, ಮುಖ ಅನ್ನೆಲ್ಲ ತಲೆ ಕುಡ್ಕೊಂಡು. ಹಾಗೆ ಚಿನ್ನದ ಸರದ್ದು ಸ್ವಲ್ಪ ಶೂಟಿಂಗ್ ಇತ್ತು, ಅದ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದೀವಿ. ನೋಡಿ, ಅಸಿಸ್ಟೆಂಟ್ ಡೈರೆಕ್ಟ್ರು, ಡೈರೆಕ್ಟ್ರು ಎಲ್ಲ ಅಲ್ಲಿ ಕೂತಿದ್ದಾರೆ. ಊಟ ಆಯ್ತದ್ರಪ್ಪ? ಊಟ ಆಯ್ತು? ಇದರಲ್ಲಿ ಯಾರು ಡೈರೆಕ್ಟ್ರು, ಅಸಿಸ್ಟೆಂಟ್ ಡೈರೆಕ್ಟ್ರ್ ಯಾರು, ಕ್ಯಾಮ್ರಾಮ್ಯಾನ್ ಯಾರು?
ಸರಿ ಹಿಡ್ಕೊ ಬರ್ತೀನಿ.
ಇವರಿಬ್ರು ಅಸಿಸ್ಟೆಂಟ್ ಡೈರೆಕ್ಟ್ರು. ಈ ಮಕ್ಕಳನ್ನೇ ಅಸಿಸ್ಟೆಂಟ್ ಡೈರೆಕ್ಟ್ರ್ ಮಾಡ್ಕೊಂಡು ತೆಗೆದಿದ್ದೀನಿ, ನಾನೇ ಡೈರೆಕ್ಟ್ರು.
ಹಾಂ ಹಾಂ ಹಾಂ
ಆಮೇಲೆ ಕ್ಯಾಮ್ರಾಮನ್ ಇಟ್ಕೊಂಡವ್ರಲ್ಲ ಅವರೆಲ್ಲ ಅಮೇಚರ್ ಆ್ಯಕ್ಟರ್ಸು, ಅಂದರೆ ಯಾವುದೇ ಆ್ಯಕ್ಟಿಂಗ್ ಗಿಕ್ಟಿಂಗ್ ಏನು ಕಲ್ತಿರೋರಲ್ಲ ಅವರು.
ಹಾಂ ಆ್ಯಕ್ಟರ್ಸ್. ಹಾಂ ಹಾಂ
ಅವ್ರನ್ನ ಇಟ್ಕೊಂಡು ಹೆಂಗೆಂಗೋ ಲೋ ಬಜೆಟ್ ಅಲ್ವ, ಜೀರೋ ಬಜೆಟ್ ಅಲ್ವಾ,
ಏ ಓಪನ್ ಮಾಡ್ಬಾರ್ದು.
ಹ್ಞೂ
ಹಂಗಾಗಿ ಹಿಂಗೆ ಹಿಂಗೆ ಶಾರ್ಟ್ ಫಿಲ್ಮ್ ಮಾಡ್ತಾರೆ. ಈ ಥರ ಕೆಲಸ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಡೈರೆಕ್ಟರ್ ಸ್ಕಿಲ್ ಪಾಲಿಶ್ ಆಗುತ್ತೆ.
ಹಾಂ ಗೊತ್ತಿಲ್ಲ.
ಯಾಕೆ ನೋಡೋಣ, ಗೊತ್ತಿಲ್ವಾ? ಡೈರೆಕ್ಟ್ ಏನೂ ಇಲ್ಲದೆ ಹೋದರೂ ಏನಾದರೂ ಒಂದು ತೆಗಿತೀವಿ ಅಂತ ಅನ್ಕೋತೀವಲ್ಲ, ಮಾಡ್ತೀವಲ್ಲ, ಅವಾಗ ಏನಾಗುತ್ತೆ, ಡೈರೆಕ್ಟರ್ ಹೆವಿ ಪಾಲಿಶ್ ಆಗ್ಬಿಡ್ತಾರೆ.
ಹ್ಞೂ ಹ್ಞೂ ಓಹೋ,
ಹಂಗಾಗಿ ಬೆನಿಫಿಟ್ ನನಗೇನೆ ಜಾಸ್ತಿ.
ಹ್ಞೂ
ಇವ್ರ ಜೊತೆ ಬಿಗ್ಗೆಸ್ಟು ಈ ಪ್ರಾಬ್ಲಮ್ ಏನು ಗೊತ್ತಾ, ಹೆಂಡ್ತಿನ ಹಾಕೊಂಡು ಆ್ಯಕ್ಟಿಂಗ್ ಮಾಡಿಸ್ತಾ ಇರೋದು, ಅದು ಇನ್ನೂ ಕಷ್ಟ.
ಹಾಂ ಹ್ಞೂ ಏನಿಲ್ಲ,
ನೋಡಿ ಅಲ್ಲೇ ರಿಪೀಟ್ ಬರ್ತಾ ಇದೆಯಲ್ಲ, ಅಲ್ಲೇ ವಾಯ್ಸ್ ಬರ್ತಾ ಇದೆಯಲ್ಲ, ವಾಪಸ್ ವಾಪಸ್ ಚಿಕನ್ ತಗೊಂಡು ಬಾಣ್ದಂಗೆ ಬಾಣ್ದಂಗೆ ಬರ್ತಾ ಇದೆಯಲ್ಲ.
ಈಸಿ ಆಯ್ತು. ಅಲ್ಲ, ಹುಡುಕ್ಬೇಕು ಅಂದ್ರೆ ಈಗ ಬೇರೆಯವ್ರ ಕಷ್ಟ ಆಗೋದು, ಅವ್ರಿಗೆ ಕಾಯ್ಬೇಕಾಗಿತ್ತು, ದಿನಗಳು ಹಂಗಾಗೋದು. ನಾವಾದ್ರೆ ಈಸಿಯಾಗಿ ಸಿಕ್ಬಿಡ್ತೀವಲ್ಲ.
ಬೇರೆಯವರು ಹಿಂಗೆ ಮಾಡಿ ಅಂದ್ರೆ ಮಾಡ್ಬಿಡ್ತಾರೆ, ಹೆಂಡ್ತಿರ್ನ ಇಟ್ಕೊಂಡು ಮಾಡ್ಸೋಕ್ಕಾಗಲ್ಲ.
ಹ್ಞೂ ಹ್ಞೂ ನೋಡೋಣ, ಫಿಲ್ಮ್ ನೋಡ್ಬಿಟ್ಟು ಹೇಗೆ ಬಂದಿದೆ ಅಂತ ತಿಳಿಸಿ.
ಹೆಂಡ್ತಿನ ಇಟ್ಕೊಂಡು
ಯಾವಾಗ ರಿಲೀಸ್ ಇದು?
ಹ್ಞೂ ಇನ್ನೊಂದು ಎರಡು ದಿನದಲ್ಲಿ ಆಗುತ್ತೆ.
ರಿಲೀಸ್ ಯಾವಾಗ? ಹೌದಾ? ಓಕೆ.
ಆಗೋಗಿದೆ. ಒಂದೇ ಒಂದು ತಮ್ನೇಲ್ ಬೇಕಾಗಿತ್ತು, ಅದಕ್ಕೆ ಫೋಟೋಗೆ ಮತ್ತೆ ಯಾವುದೋ ಒಂದು ಶಾರ್ಟ್ ಬೇಕಾಗಿತ್ತು ಅದಕ್ಕೆ.
ಹ್ಞೂ ಹಾಗಾಗಿ ಹ್ಞೂ. ನನ್ನ ಹೆಸರು ಪಾರ್ವತಿ, ನನ್ನೂರು ಉಲಿಸ್ನಹಳ್ಳಿ. ನೋಡಿ, Chinneda Sara ಶೂಟಿಂಗ್ ಮುಗ್ದಿದೆ, ಕಂಪ್ಲೀಟ್ ಆಗಿದೆ, ಎಡಿಟು ಕೂಡ ಆಗಿದೆ. ಹಾಗಾಗಿ ರಾಣಿಯವ್ರು ಕೇಳ್ತಿದ್ರು, ಅವರು ಕೂಡ ಇದರಲ್ಲಿ ಆ್ಯಕ್ಟ್ ಮಾಡಿದಾರಲ್ವ, ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವರಿಗೆ ನೀವೇ ನೋಡಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಆವಾಗ ದೊಡ್ಡಮ್ಮ ಇರಲಿಲ್ಲ, ಇವತ್ತು ನೋಡ್ತಾ ಇದ್ದಾರೆ ಹೇಗಿದೆ ಅಂತ ಹೇಳ್ಬಿಟ್ಟು. ತುಂಬಾ ಖುಷಿಪಟ್ಟರು. ಆ್ಯಕ್ಚುಲಿ ಅದ್ರಲ್ಲಿ ಕೆಲವೊಂದು ಕೆಟ್ಟ ಕೆಟ್ಟ ಬೈಗಳೆಲ್ಲ ಇದೆ. ನಾನು ದೊಡ್ಡಮ್ಮ ಏನು ಅನ್ಕೊಳ್ತಾರೋ ಅಂದ್ಕೊಂಡೆ. ಪಾಪ ಅವರೇ ಹೇಳಿದರು, ಏನು ಅನ್ನಿಸ್ತು ದೊಡ್ಡಮ್ಮ ಅಂತ ಕೇಳಿದಾಗ, ಆ್ಯಕ್ಟಿಂಗ್ ಮಾಡಲೇಬೇಕು, ಅದರಲ್ಲಿ ಏನು ತಪ್ಪಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ರು. ಎಂಡು ಬಂದಾಗ ರಾಣಿಯವರು ನನಗೆ ಕಣ್ಣಲ್ಲಿ ನೀರು ಬಂತು ಅಂತ ಹೇಳಿದ್ರು. ನನಗೂ ಕೂಡ ಅದೇ ಅನುಭವ ಆಗಿತ್ತು. ಚೆನ್ನಾಗಿದೆ, ಒಂದ್ಸರಿ ನೋಡಿ ಹೇಗಿದೆ ಅಂತ ತಿಳಿಸಿ. ನಾಳೆ ನಾಡಿದ್ರಲ್ಲಿ ರಿಲೀಸ್ ಆಗುತ್ತೆ.
ಚಕ್ಕೋತಾರೆ ಚಕ್ಲಿಯ.
ಇಲ್ಲಿ ಇಲ್ಲಿ ಮಗಳು,
ಏಯ್ ಕೊಡ್, ಏ ಹಾಗೆ ಮಾಡಬಾರ್ದು.
ಅದಕ್ಕೆ ತಿನ್ಸು.
ಏ ಮಗಳು ಈಚೆ ಬರೋ.
ಅಮ್ಮ, ಅಲ್ಲೊಂದು ಸೀಕ್ರೆಟ್ ಪ್ಲೇಸ್ ಮಾಡಿದ್ದೆ, ಸೀಕ್ರೆಟ್ ಪ್ಲೇಸ್ ಮಾಡ್ಕೊಂಡಿದ್ದೆ.
ನೋಡಿ, ದೇವಸ್ಥಾನದ ಹತ್ರ ಇದೊಂದು ಕಟ್ಟೆ ಮಾಡಿದ್ದಾರೆ. ಇಲ್ಲಿ ಯಾವಾಗಲೂ ಕುತ್ಕೊಂಡು ಮಕ್ಳು ಆಟ ಆಡ್ತಾರೆ, ಅಥವಾ ಇವ್ರು ದೊಡ್ಡವ್ರು ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಹಾಗೆ ಅಮ್ಮನೂ ಕುತ್ಕೊಂಡು ಪಾಪು ಆಟ ಆಡಿಸ್ತಿದ್ರು. ಇನ್ನು ಸಂಜೆ ಆಗ್ತಿದ್ದಾಗೇನೆ ಇವತ್ತು ಅಕ್ಕನೂ ಕೂಡ ಬಂದಿಲ್ಲಲ್ಲ ಅಂತ ಹೇಳಿ ನಾವು ಕುತ್ಕೊಂಡು ಮಾತಾಡಿ ಎದ್ದು ಹೋಗಿದ್ದು. ಇವಾಗ ರಾತ್ರಿ ಹತ್ತು ಗಂಟೆ ಆಗಿತ್ತು. ವಾಕ್ ಮಾಡೋಣ ಅಂತ ಇದ್ರೆ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ನನ್ನ ಮಗನಿಗೆ ನೋಡಿ ಎಷ್ಟು ಖುಷಿಯಾಗಿ ಕಿರಿಸ್ತಿದ್ದೀನಿ ಅಂತ.
ಏಯ್ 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 ಏಯ್
ಈಗ ಹತ್ತು ಗಂಟೆ ರಾತ್ರಿ, ಈಗ ಆಟ ಆಡ್ತಾ ನಿಂತಿದ್ದಾರೆ ನೋಡಿ.
ಪುಟ್ಟಣ್ಣ ಪುಟ್ಟಣ್ಣ ಪುಟ್ಟಣ್ಣ.
ಅವನು ಬರಲ್ಲ ಅವ್ನು. ಸಂಜೆ ಎಲ್ಲ ಕೂತ್ ಮಾತಾಡಿ ವಾಕ್ ಮಾಡ್ತಾ ಇದ್ವಲ್ವಾ, ಹಾಗಾಗಿ ಕೊನೆಗೆ ಅವ್ರ ಮನೆ ಹತ್ರಕ್ಕೇ ಹೋದ್ವು. ಅವ್ರ ಮನೆ ಜಗತಿ ಮೇಲೆ ಕೂತ್ಕೊಂಡು ಮಾತಾಡೋಣ ಅಂತ ಹೇಳಿ. ಅವ್ರುಗಳು ಈಗ ದಸರಾ ರಜೆ ಅಲ್ವಾ, ಅವರು ಬಂದಿದ್ರು. ನಮ್ಮ ಅಕ್ಕನೂ ಲಾಸ್ಟ್ ಟೈಮ್ ನೋಡಿದ್ಲು, ಇಲ್ಲಿ ಕೂತ್ ಮಾತಾಡಿದ್ದೆಲ್ಲ ಖುಷಿ ಆಯಿತು ಅನ್ಸುತ್ತೆ. ಹಾಗಾಗಿ ಇವತ್ತು ಅಲ್ಲಿ ಅವ್ರು ಊಟ ಮಾಡಿ ಹೊರಗಡೆ ಬಂದು ಎಲೆ ಅಡಿಕೆ ಹಾಕೊತಿದ್ರು. ನಾವು ಹೋಗಿ ಎಲೆ ಅಡಿಕೆ ಹಾಕೊಂಡು ಕೂತ್ಕೊಂಡು ಮಾತಾಡ್ತಾ ಇದ್ದು. ಆ ಜಾಗಕ್ಕೆ ಇನ್ನೇನು ಮಕ್ಕಳು ಬಂದು, ನಾವು ಎಷ್ಟು ಚೆನ್ನಾಗಿ ಗಾಳಿ ಬೀಸ್ಕೊಂಡು ಮಾತಾಡ್ತಾ ಕೂತಿದ್ದು, ತುಂಬಾ ಚೆನ್ನಾಗಿತ್ತು. ಮಕ್ಕಳು ಕೂಡ ಬಂದ್ಬಿಟ್ಟು ಇದೇನಲ್ಲಿ ನಮ್ಮ ಮಾತು ನಿಂತ್ಬಿಟ್ಟು ಅವ ನೋಡ್ಕೊಳ್ಳೋದೇ ಆಯಿತು, ಒಂದಕ್ಕೊಂದು ಜಗಳ ಹತ್ತಿಸ್ಕೊಳ್ಳೋರು. ಮುಂಚೆನೂ ಅಷ್ಟೇ ನಮ್ಮ ಅಮ್ಮವ್ರು ಹಿಂಗೆಲ್ಲ ಕೂತ್ಕೊಂಡು ರಜಕ್ಕೆ ದೊಡ್ಡಮ್ಮನ ಮನೆಗೆ ಹೋದಾಗ ಮಾತಾಡೋರು. ನಾವು ಎಷ್ಟು ಹಿಂಸೆ ಕೊಡ್ತಾ ಇದ್ದಂತ ಇವಾಗ ಅನ್ನಿಸ್ತಾ ಇದೆ. ರಾತ್ರಿ ಹತ್ತು ಗಂಟೆಲಿ ನೀರು ಕುಡಿಯಂಗಾಗಿದೆ ನೋಡಿ ಅವಕ್ಕೆ. ಇದೆಲ್ಲ ಮುಗಿಸ್ಕೊಂಡು ನಾವು ಕೂಡ ಮನೆಗೆ ಹೋದೋ. ಓಕೆ, ಸದ್ಯಕ್ಕೆ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.